ಇವತ್ತರ ಉದ್ದೇಶ ಸಂವಿಧಾನಕ್ಕೆ ಗೌರವ ಇಲ್ಲ, ಪ್ರಜಾಪ್ರಭುತ್ವ ಇರಬೇಕು ಅಂತ ಬಯಸಲ್ಲ, ಜನರ ಜನಾದೇಶದ ಬಗ್ಗೆ ಅವ್ರಿಗೆ ಗೌರವ ವಿಧೇಯತೆ ಇಲ್ಲ. ಮತ್ತು ಸಿದ್ದರಾಮಯ್ಯ ಒಬ್ಬ tall leader, known for his integrity and good governance. ಒಂದು ಒಂದು ಹಿಂದುಳಿದ ವರ್ಗಗಳ ಒಬ್ಬ ದೊಡ್ಡ ನಾಯಕ. ಅವನ ಮುಖಕ್ಕೆ ಮಸಿ ಬಳಿದು ಅವನ ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡಿ ಇಮೇಜನ್ನು ಟಾರ್ನಿಷ್ ಮಾಡಿ ಇವನು ಭ್ರಷ್ಟ ಅಂತ ಹೇಳ್ಬಿಟ್ಟು ಏನೂ ಇಲ್ಲದೇನೆ ನಲವತ್ತು ವರ್ಷದಿಂದ ಇದ್ದೀನಿ ನನ್ನ ಅವನ ಜೊತೆಗೆ. Never ever is tempted for any gratification, amassing wealth or doing violating rule of law. I have never come across. I am the witness. I have never come across. ಒಂದ್ಸಾರಿ ನಾವು ನೈನ್ಟೀನ್ ನೈಂಟಿ ನೈನಲ್ಲಿ ಅಧಿಕಾರ ಹೋದಾಗ ನಾನು ಅವರಿಬ್ಬರು ಡಾಲರ್ಸ್ ಕಾಲೋನಿದ್ರು. ಇಬ್ಬರಿಗೂ ಮನೆಯಲ್ಲಿ ಬಾಡಿಗೆ ಮನೆ, ಮನೆಗೆ ಒಂದು ಐವತ್ತು ಸಾವಿರ ಹೆಂಗೋ ಕಷ್ಟಪಟ್ಟು ತಿಂಗಳು ಕೊಡ್ತಾರೆ. ತಿಂಗಳ ಮಧ್ಯೆನೇ ಮನೆ ಹಬ್ಬ ಗಿಬ್ಬ ಬಂದ್ರು ಅವರು ಟ್ರೆಡಿಷನ್ ಮುಗ್ದೋದ್ಮೇಲೆ ಮನೆಯಲ್ಲಿ ಹಬ್ಬಕ್ಕೆ ದುಡ್ಡಿಲ್ಲ ಅಂತ ಜಗಳಕ್ಕೆ ಬಿದ್ದಿದ್ದು ನನ್ನ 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 ಸಮಕ್ಷಮ ನೋಡಿದ್ದೀನಿ. ಎಷ್ಟು ಬೇಕು ನಿಮಗೆ ದುಡ್ಡು ಒಂದು ತಿಂಗಳಿಗೆ ಅಂತ ಹೇಳಿ. That type of leader is. ಹೆಂಗೆ ಒಬ್ಬ ಲೀಡರ್ನ, ಆ ಥರದ ಲೀಡರ್ನ ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕರು ಇರೋದೇ ಕಷ್ಟ, ಜನಪರ ಇರೋರು ಸಿಕ್ಕದೇ ಕಷ್ಟ, ಕಾನ್ಸ್ಟಿಟ್ಯೂಷನ್ಗೆ ಮತ್ತು ಡೆಮಾಕ್ರಸಿಗೆ ವಿಧೇಯರಾಗಿರೋರೇ ಸಿಗೋದು ಅಪರೂಪ. ಇವರು ಇವು ಯಾವುದಕ್ಕೂ ಏನು ವಿಧೇಯತೆ ಇಲ್ದೇನೆ ಏಕಾಏಕಿ ಅಧಿಕಾರ ಹಿಡಿಯೋದಕ್ಕೆ ಕೇಂದ್ರ ಸರ್ಕಾರ, ಬಿಜೆಪಿ, ಜೆ ಡಿ ಎಸ್, ರಾಜಭವನ ಬಳಸ್ಕೊಂಡು ಹಿಂಗ್ ಮಾಡಿದ್ರೆ ಪೀಪಲ್ಸ್ ಮ್ಯಾಂಡೇಟ್ಗೂ ರೆಸ್ಪೆಕ್ಟ್ ಇಲ್ಲ, ಡೆಮಾಕ್ರಸಿ ಸ್ಟ್ರೆಂಥನ್ ಮಾಡೋಂಗೂ ಇಲ್ಲ, ಕಾನ್ಸ್ಟಿಟ್ಯೂಷನ್ಗೆ ಇವ್ರ ಬಗ್ಗೆ ಏನು ಗೌರವ ಇಲ್ಲ.
Siddaramaiah ಪರವಾಗಿ ನಿರೀಕ್ಷಿತ ಪ್ರಮಾಣದಲ್ಲಿ ಅಹಿಂದ ಹೋರಾಟಗಳು ನಡೀತಾ ಇಲ್ವಲ್ಲ
ಸಿ ಅವರ ಹುಟ್ಟುಹಬ್ಬ ಚಿತ್ರದುರ್ಗದಲ್ಲಿ ನೋಡಿದ್ರು, ದಾವಣಗೆರೆಯಲ್ಲಿ ದಾವಣಗೆರೆ ನೋಡಿದ್ರಲ್ವಾ, ಮೊನ್ನೆ ಮೈಸೂರು ನೋಡಿದ್ರಲ್ವ ಸಭೆ, ನೀವೆಲ್ಲ ಬಂದಿದ್ರಲ್ಲ, ನೋಡಿದ್ರಲ್ವಾ?
ಬಟ್ ಸಿದ್ದರಾಮೋತ್ಸವ ಆದಂಗೆ ಜನಾಂದೋಲನ ಆಗಲಿ.
ರಾಜ್ಯದ ಉದ್ದಗಲಕ್ಕೂ ಜನಾಂದೋಲನ ನನ್ನ ನಿಮ್ಮನ್ನು ಕೇಳೋದಿಲ್ಲ. That is a movement, it will start on its own way. ಜನಾಂದೋಲನ
ಸರಿ, ಕುಮಾರಸ್ವಾಮಿ ಅವರು.
ಈ entire people of Karnataka will stand by Siddaramaiah leadership because is the tallest leader in the entire Shudra ಸಮುದಾಯ.
ಇದೆಲ್ಲ ಹೊರತುಪಡಿಸಿದ್ರೆ ಅಟ್ರಾಸಿಟಿಗೆ ಸಂಬಂಧಪಟ್ಟಂತೆ ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಟ್ಟಿದೆ ಸರ್. ಯಾವ ರೀತಿ ಅನಲೈಸ್ ಮಾಡ್ತಾರೆ?
ಯಾವ ವಿಷಯದಲ್ಲಿ?
ಅನಲೈಸ್ ಉದ್ದೇಶಪೂರ್ವಕವಾಗಿ ಏನಾದ್ರು ಅಟ್ರಾಸಿಟಿ ಕೊಟ್ರೆ ಅದು ಮಾನ್ಯ ಅಲ್ಲ.
ಅನ್ಟಚಬಿಲಿಟಿ ಕೇಸಸ್.
ಹ್ಮ್
ಈಗ ಆರ್ ಟಿ I ಇದೆ, ಯು ಪಿ ಎ ಗೌರ್ಮೆಂಟ್ ತಂದಿದ್ದು ಆರ್ ಟಿ ಐನ.
Right to information, R T I ಕಾರ್ಯಕರ್ತ ಅಂತ. ಅದು ಒಂದು ಚಾಡಿ ಆಗಬಾರ್ದು, ಅದರ ದುರುಪಯೋಗ ಆಗಬಾರ್ದು, ಅದರಿಂದ ಎಕ್ಸ್ಟ್ರಾಕ್ಷನ್ ಬ್ಲ್ಯಾಕ್ ಮೇಲ್ ಮಾಡಬಾರ್ದು. ಯಾವುದೇ ಒಂದು ಕಾಯ್ದೆಯ ಉದ್ದೇಶ ಸ್ವಾರ್ಥಕ್ಕೆ ದುರುದ್ದೇಶಕ್ಕೆ ಬಳಕೆ ಆಗಬಾರ್ದು. It applies to Atrocities Act, it applies to R T I Act, it applies to any other act. Other than the purpose and intention, no law should be misused for personal gain and extraction and blackmailing.
ಇನ್ನೊಂದು ಸರ್, ಜಿಂದಾಲ್ಗೆ ಭೂಮಿ ಕೊಟ್ಟಿದ್ದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಆ, ಸರ್ಕಾರ ಕಿಕ್ ಬ್ಯಾಕ್ ಪಡೆದು ಈ ಒಂದು ಆ, ಭೂಮಿ ವರ್ಗಾವಣೆ ಮಾಡಿದೆ ಅನ್ನುವಂತ ಆರೋಪನ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ.
ಲೀಸ್ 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 ಕೊಡಿ, ಮಾರಾಟ ಮಾಡಬೇಡಿ ಅಂತ.
ಅವೆಲ್ಲವೂ ನಿರಾಧಾರವಾದಂಥ ಆರೋಪಗಳು. Cabinet unanimously passed approve land giving to Jindal. ಕೋರ್ಟ್ಗೆ ಹೋಗ್ಬೇಕು, ಇಲ್ಲಾಂದರೆ ಅದಕ್ಕೆ ಕೊಡಬೇಕು. ಯಾಕಂದರೆ ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗಬೇಕು ಮತ್ತು ಅಲ್ಲಿ ಡೆವಲಪ್ಮೆಂಟ್ ಆಗಬೇಕು. ಅಕ್ಕಪಕ್ಕದ ರಾಜ್ಯಗಳಲ್ಲಿ ಇಂಡಸ್ಟ್ರಿಗೆ ಅವರು ನಾವು ಫ್ರೀ ಕೊಡ್ತೀವಿ ಬನ್ನಿ ಅಂತ ತಮಿಳುನಾಡು, ಆಂಧ್ರ, ತೆಲಂಗಾಣದವರು ಮೇಲೆ ಬಿದ್ದರು. There is a very possible of industries moving away from state. ಹೀಗಾಗಿ ರಾಜ್ಯದ ಹಿತ ಬಿಟ್ಟು ಬೇರೆ ಎಲ್ಲ ಯಾವ ವಿಷಯದಲ್ಲೂ ಕರ್ನಾಟಕ ಸರ್ಕಾರ ಮೂಗು ತೋರಿಸೋದಿಲ್ಲ.
ಅಲ್ಲ, ವಿರೋಧ ಪಕ್ಷವಾಗಿದ್ದಾಗ ನೀವು ಹೋರಾಟ ಮಾಡಿ ಕೊಡಬೇಕಾದಂತ ಅನಿವಾರ್ಯತೆ ಇಲ್ಲ ಅಂತ ಸರ್.
ಅಲ್ಲ, ಬಿಜೆಪಿಯವರು ಬಿಜೆಪಿಯವರು ಕೊಡೋದಕ್ಕೆ ಅವತ್ತು ಮನಸ್ಸು ಮಾಡಿದ್ರಲ್ಲ, ಆಗ ಬಿಜೆಪಿಯವರೇ ಅದಕ್ಕೆ ವಿರೋಧ ಮಾಡಿದ್ರು, ಕಾಂಗ್ರೆಸ್ ಕೂಡ ವಿರೋಧ ಮಾಡಿತ್ತು.
ಹ್ಮ್
ಆಗೊಂದಕ್ಕೂ ಇದಕ್ಕೂ ವ್ಯತ್ಯಾಸಗಳೇನಾಗಿತ್ತು? ಅವಾಗ ಏನ್ ಮಿಸ್ಟೇಕ್ ಮಾಡಿದ್ರು ಅವರು, ಯಾಕೆ ತಾವು ವಿರೋಧ ಮಾಡಿದ್ರಿ, ಈಗ ಯಾಕೆ ಒಪ್ಪಿಗೆ ಕೊಡ್ತಾರೆ?
ಸಿ, ಆವತ್ತು ಲೀಸ್ ಕಮ್ ಸೇಲ್ ಅಗ್ರಿಮೆಂಟ್ ಅಲ್ಲಿ ಅದು ಇದಾಗಿರೋದು. ಆವತ್ತಿನ ಇದರಲ್ಲಿ ಕೊಟ್ಬಿಟ್ಟು ನೀವು ಮಾಡಲಿಲ್ಲ ಅಂದ್ರೆ ಆ ಜಮೀನಿನಲ್ಲಿ ಏನೂ ಆಗಲ್ಲ ಒಂದು. ಮತ್ತೊಂದು, ನಮ್ಮ ರಾಜ್ಯಕ್ಕೆ ನಷ್ಟ ಆಗುತ್ತೆ. ಉದ್ಯೋಗ ಕೊಡೋದ್ರಲ್ಲಿ ಸಾವಿರಾರು ಕೋಟಿ ಇನ್ವೆಸ್ಟ್ ಮಾಡ್ತಾರೆ ಅವರು. ಹೀಗಾಗಿ ಇಲ್ಲಿ ಸ್ಯಾಮ್ಯುಲ್ ಆಗೋದು ಅಥವಾ ಇಲ್ಲಿ ಕಿಕ್ ಬ್ಯಾಕ್ ತಗೊಳ್ಳೋದು, this question does not arise. All politically motivated talk. ನಾವು ಇನ್ವೆಸ್ಟರ್ ಮೀಟ್ ಮಾಡಲ್ಲ, ಬನ್ನಿ ನಮ್ಮ ರಾಜ್ಯಕ್ಕೆ ಇಂಡಸ್ಟ್ರಿ ಸ್ಥಾಪನೆ ಮಾಡಿ ಉದ್ಯೋಗ ಕೊಡಿ ಅಂತ.
ಕುಮಾರಸ್ವಾಮಿ ಅವರು ಸಂಡೂರು ಮೈನಿಂಗ್ ಸಂಬಂಧಪಟ್ಟಾಗೆ ಎಲ್ಲ ನಮ್ಮ ಸಿಗ್ನೇಚರ್ ಎಲ್ಲ ಫೋರ್ಜರಿ ಮಾಡಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ ಸರ್. ವೈಟ್ನರ್ ಹಾಕಿದ್ದಾರೆ, ನಮ್ಮ ಸಿಗ್ನೇಚರ್ ಎಲ್ಲ ಡೂಪ್ಲಿಕೇಟ್ ಮಾಡಿದ್ದಾರೆ, ಫೋರ್ಜರಿ ಮಾಡಿ ಎಲ್ಲ ಈ ತರ ಮಾಡಿದ್ದಾರೆ.
ಅವರೇ ಅಫಿಡವಿಟ್ ಕೊಟ್ಟಿದ್ದಾರಲ್ಲ ಸುಪ್ರೀಂ ಕೋರ್ಟಿಗೆ, ಅವರೇ ಅಫಿಡವಿಟ್ ಕೊಟ್ಟಿದ್ದಾರೆ. ಸಿಗ್ನೇಚರ್ ಹಾಕ್ಬಿಟ್ಟು ಅಫಿಡವಿಟ್ ಕೊಟ್ಟು ಇಲ್ಲ ಅಂದ್ರೆ. Thank you.